ಮತ್ತು ಅದು ಫೇಸನ್ನು ಕೂಡ ಉಜ್ತಾ ಇದೆ. ಸೊ ನಾವಿಲ್ಲಿ ಮರಗಳೆಲ್ಲ ಹಾಕಿರೋದು ಅದೇ ಕಾರಣಕ್ಕೇನೆ. ನಾವು ಯಾವ ಪ್ರಾಣಿಗಳಿಗೆ ವೈಲ್ಡಲ್ಲಿ ಹೇಗೆ ಬಿಹೇವ್ ಮಾಡ್ತವೆ ಅದೇ ಥರ ಇಲ್ಲಿ ಕ್ಯಾಪ್ಟಿವಿಟಿಯಲ್ಲೂ ಬಿಹೇವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆ ಎನ್ರಿಚ್ಮೆಂಟ್ ಕೊಡ್ತೀವಿ. ಸೊ ಅದಕ್ಕೆ ಮತ್ತು ಕಣ್ಣತ್ರ ಒಂದು ಲೈನ್ ಬರುತ್ತೆ, ಅದನ್ನು ಟಿಯರ್ ಲೈನ್ ಅಂತ ಕರೀತಾರೆ. ಬಟ್ ನೀವು ಲೆಪರ್ಡಿಗೆ ನೋಡಿದ್ರೆ ನಿಮ್ಗೆ ಆ ಥರ ಏನೂ ಸ್ಪೆಸಿಫಿಕ್ ಆಗಿ ಕಣ್ಣ ಹತ್ರ ಲೈನ್ ಕಾಣಿಸಲ್ಲ. ಮತ್ತು ಇದಕ್ಕೆ ಈ ಥರ ಪೆಟಲ್ಸ್ ಥರ ಪ್ಯಾಟರ್ನ್ ಇರುತ್ತೆ, ಇದನ್ನು ರೊಸೆಟ್ಸ್ ಅಂತ ಕರೀತಾರೆ. ಇದು ಬಿಟ್ಟು ಇನ್ನೂ ಒಂದು ಪ್ರಾಣಿ ಇದೆ, ಜಾಗ್ವಾರ್ ಅಂತ ಮಾಡುತ್ತೆ.
ಸೈಲೆಂಟ್ ಆಗಿರುತ್ತೆ.
ತುಂಬ ಕಮ್ಮಿ ಸೌಂಡ್, ತುಂಬ ಜಾಸ್ತಿ ಸೌಂಡ್ ಬರಲ್ಲ. ಹುಲಿ ಮತ್ತು ಸಿಂಹ ಅದು ಸೌಂಡ್ ಮಾಡ್ತಾ ಇದೆ ಇವಾಗ್ಲೂ
ಹಾಂ ಹಾಂ ಹಾಂ, ಅಷ್ಟೇ.
ಅಷ್ಟೇ. ಲೆಪರ್ಡ್ ತುಂಬ ಶೈ ಆ್ಯಂಡ್ ಎಲ್ಯೂಸಿವ್ ಅನಿಮಲ್ ಅಂತ. ಸೊ ನಮ್ಗೆ ಅಷ್ಟು ಈಸಿಯಾಗಿ ಕಾಣಿಸಲ್ಲ. ಇಲ್ಲಿ ಹಿಂದ್ಗಡೆ ಕಲ್ಲು ಹಿಂದೆ ಕೂತಿದ್ರು ಕಾಣಿಸ್ದಿರ ಇರುವಂಥ ಪ್ರಾಣಿ ಇದು. ಮತ್ತೆ ಒಂದು ಅಗ್ರಿಕಲ್ಚರಲ್ ಲ್ಯಾಂಡಲ್ಲೂ ಸರ್ವೈವ್ ಆಗ್ಬೋದು, ಸಿಟಿಯಲ್ಲೂ ಸರ್ವೈವ್ ಆಗ್ಬೋದು, ಇಲ್ಲ ಡೀಪ್ ಫಾರೆಸ್ಟಲ್ಲೂ ಸರ್ವೈವ್ ಆಗ್ಬೋದು ಇರುತ್ತೆ.
ಓ, ಎಲ್ಲ ಕಡೆ
ಸೊ ಕತ್ತು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಅದಕ್ಕೆ ಆ ಥರ ಎಕ್ಸ್ಟ್ರಾ ಕೂದಲಿರುತ್ತೆ. ಫೀಮೇಲ್ಸ್ಗೆ ಆ ಥರ ಹೇರ್ ಇರಲ್ಲ. ಸೊ ಅದು ನಮಗೆ ಮೇಲ್ ಮತ್ತು ಫೀಮೇಲ್ ಐಡೆಂಟಿಫೈ ಮಾಡೋದೊಂದು ಏನು ಅಂತಂದರೆ, ಗಂಡು ಲಯನ್ಗಳು ಫೀಮೇಲ್ಸ್ ಹಂಟ್ ಮಾಡೋಕೆ ಹೋಗ್ತವೆ, ಮೇಲ್ಸ್ ಏನೂ ಮಾಡಲ್ಲ ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಬಟ್ ಮೇಲ್ಸ್ದು ಡ್ಯೂಟಿ ಏನು ಅಂತ ಅಂದರೆ, ಫೀಮೇಲ್ ಹಂಟ್ ಮಾಡೋಕೆ ಹೋದಾಗ ಟೆರಿಟರಿನ ಮತ್ತು ಮಕ್ಕಳನ್ನ ಕಾಯೋದು. ಅದೇ ನೀವು ಯುರೋಪ್ ಕಡೆ ಹೋದರೆ ಅಲ್ಲಿ ತುಂಬ ಥಂಡಿ ಜಾಸ್ತಿ, ಆ ಥರ ಜಾಗಗಳಲ್ಲಿ ಅಡ್ಯಾಪ್ಟ್ ಆಗೋ ಥರ ಪ್ರಾಣಿಗಳ ಸಂಖ್ಯೆ ತುಂಬ ಕಡಿಮೆ. ಇವಾಗ ನೀವು ಸೌತ್ ಅಮೆರಿಕಾಗೆ ಹೋಗ್ಬೋದು, ನಿಮ್ಗೆ ಜಾಸ್ತಿ ಪ್ರಾಣಿಗಳು ಕಾಣಿಸ್ತವೆ, ನಿಮಗೆ ಆಫ್ರಿಕಾದಲ್ಲಿ ಜಾಸ್ತಿ ಕಾಣಿಸ್ತವೆ. ಅದೇ ನೀವು ನಾರ್ತ್ ಅಮೆರಿಕಾದಲ್ಲಿ ನಿಮ್ಗೆ ಅಷ್ಟು ಪ್ರಾಣಿಗಳು ಕಾಣಿಸಲ್ಲ, ಅಂದರೆ ಅಷ್ಟು ಡೈವರ್ಸಿಟಿ ಕಾಣಿಸಲ್ಲ. ಚೀತಾಗೂ ಚಿರತೆ ಅಂತಾರೆ, ಲೆಪರ್ಡ್ಗೂ ಚಿರತೆ ಅಂತಾರೆ. ಸೊ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಲೆಪರ್ಡ್ ಯಾವುದು ಚೀತಾ ಯಾವುದು ಅಂತ.
ಓಕೆ.
ಎಷ್ಟೊಂದು ಸತಿ ಚೀತಾ ಬಂತು ಅಂತಲೇ ಅಂತಾರೆ, ಬಟ್ ಆದರೆ
ನಾವಿವಾಗ ಬಂದಿರೋದು ಲಯನ್.
ಲಯನ್ ಹತ್ರ ಇದೀವಿ ನಾವು. ಸೊ ಇಲ್ಲೇ ಎರಡು ಮೇಲ್ಸ್ನ ನೋಡ್ಬೋದು. ಸೊ ಮೇಲ್ಸ್ ಅಂದರೆ ಜನರಲಿ ಮೇನ್ ಹೇರ್ಸ್ ಇರುತ್ತೆ. ಸೊ ಕತ್ತು ಪ್ರೊಟೆಕ್ಟ್ ಮಾಡೋದಕ್ಕೋಸ್ಕರ ಅದಕ್ಕೆ ಆ ಥರ ಎಕ್ಸ್ಟ್ರಾ ಕೂದಲಿರುತ್ತೆ. ಫೀಮೇಲ್ಸ್ಗೆ ಆ ಥರ ಹೇರ್ ಇರಲ್ಲ. ಸೊ ಅದು ನಮಗೆ ಮೇಲ್ ಮತ್ತು ಫೀಮೇಲ್ ಐಡೆಂಟಿಫೈ ಮಾಡೋದೊಂದು ಫೀಚರ್ ಲಯನ್ಸಲ್ಲಿ. ಆ್ಯಂಡ್ ನಾನು ಆಗಲೇ ಹೇಳಿದೆ, ಕ್ಯಾಟ್ಸ್ ಎಲ್ಲ ಜನರಲಿ ಸಿಂಗಲ್ ಆಗಿರುತ್ತೆ, ಅದು ಗುಂಪಲ್ಲಿರಲ್ಲ ಅಂತ. ಇದು ಕ್ಯಾಟ್ ಸ್ಪೀಷೀಸೇನೆ, ಬಟ್ ಇದೊಂದೇ ಒಂದು ಕ್ಯಾಟ್ ಯಾವಾಗಲೂ ಗುಂಪಲ್ಲಿ ಬದುಕುವಂಥದ್ದು. ಸೊ ಒಂದು ಗುಂಪು ಲಯನ ನಾವು ಪ್ರೈಡ್ ಅಂತ ಕರಿತೀವಿ. ಅದರಲ್ಲಿ ಜನರಲಿ ಮೇಲ್ಸ್ ಇರುತ್ತೆ, ರಿಲೇಟೆಡ್ ಫೀಮೇಲ್ಸ್ ಇರುತ್ತೆ, ಮತ್ತು ಅದರ ಮರಿಗಳಿರುತ್ತೆ. ಸೊ ಯಾವಾಗಲೂ ಜನ ಅನ್ಕೋತಾರೆ ಲಯನ್ ತುಂಬ ಸೋಂಬೇರಿ, ಯಾವಾಗಲೂ ಮಲಗಿರುತ್ತೆ ಅಂತ. ಬಟ್ ಆ್ಯಕ್ಚುಲಿ ಏನು ಅಂತಂದರೆ, ಗಂಡು ಲಯನ್ಗಳು ಫೀಮೇಲ್ಸ್ ಹಂಟ್ ಮಾಡೋಕೆ ಹೋಗ್ತವೆ, ಮೇಲ್ಸ್ ಏನೂ ಮಾಡಲ್ಲ ಅನ್ನೋದೊಂದು ಕಾನ್ಸೆಪ್ಟ್ ಇದೆ. ಬಟ್ ಮೇಲ್ಸ್ದು ಡ್ಯೂಟಿ ಏನು ಅಂತ ಅಂದರೆ, ಫೀಮೇಲ್ ಹಂಟ್ ಮಾಡೋಕೆ ಹೋದಾಗ ಟೆರಿಟರಿನ ಮತ್ತು ಮಕ್ಕಳನ್ನ ಕಾಯೋದು. ಸೊ ಎಲ್ಲದನ್ನು ಬಿಟ್ಬಿಟ್ಟು ಫೀಮೇಲ್ಸ್ ಹೋಗೋದಕ್ಕಾಗಲ್ಲ, ಯಾರೋ ಒಬ್ರು ನೋಡ್ಕೋಬೇಕಲ್ವಾ. ಸೊ ಆ ಥರ ನೋಡ್ಕೊಳ್ಳೋ ಕೆಲಸನ ಗಂಡು ಮಾಡುತ್ತೆ.
ನಮ್ಮ ಥರನೇ ಸೇಮು, ಮನುಷ್ಯರ ಥರನೇ.
ಎಸ್, ಹಾಂ, ಗಂಡು ಮನೆಯಲ್ಲಿದ್ದು ಎಲ್ಲ ನೋಡ್ಕೊಳ್ಳುತ್ತೆ, ಫೀಮೇಲ್ಸ್ ಎಲ್ಲ ಒಟ್ಟಿಗೆ ಹೋಗಿ ಹಂಟ್ ಮಾಡುತ್ತೆ.
ಹಾಂ,
ಒಂದೇ ಒಂದು ಫೀಮೇಲ್ ಹಂಟ್ ಮಾಡಲ್ಲ, ಮಲ್ಟಿಪಲ್ ಫೀಮೇಲ್ಸ್ ಹಂಟ್ ಮಾಡೋದ್ರಿಂದ ಸಕ್ಸಸ್ ರೇಟ್ ಜಾಸ್ತಿ ಇರುತ್ತೆ. ಬಟ್ ಬಟ್ ಇದಿರೋದು ತುಂಬ ಗ್ರಾಸ್ ಲ್ಯಾಂಡ್ ಜಾಗದಲ್ಲಿ, ತುಂಬ ಬಿಸಿಲಿರೋ ಜಾಗದಲ್ಲಿ ಆಗಿರೋದ್ರಿಂದ ಇದು ಜಾಸ್ತಿ ಹೊತ್ತು ನಿದ್ದೆ ಮಾಡುತ್ತೆ. ಸೊ ಹಾಗಾಗಿ ಕೂಡ ಇದನ್ನ ಲೇಸಿ ಅನಿಮಲ್ ಅಂತ ಒಂದು ಕನ್ಸಿಡರೇಷನ್ ತಗೋತಾರೆ. ಬಟ್ ಆದರೆ ಆ ಪ್ರಾಣಿಗೆ ಅದ್ರದ್ದು ಎನರ್ಜಿ ಕಾನ್ಸರ್ವ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಅದು ಬೇಟೆ ಆಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎನರ್ಜಿನ ಉಳಿಸ್ಕೊಳ್ಳೋಕ್ಕಾಗಿರ್ಬೋದು, ಅದು ರಿಕ್ವೈರ್ಡ್ ಒಂದು ಅಡ್ಯಾಪ್ಟೇಷನ್.
ಓಕೆ, ಇವಾಗ ಅಡಾಪ್ಟ್ ಮಾಡಿದವ್ರ ಹೆಸರೆಲ್ಲ ಬರೆಸ್ತೀರಾ? ಯಾಕೆಂತ ಹೇಳಿದ್ರೆ ಅಲ್ಲಿ ಶ್ರೀ ಶ್ರೀ ರವಿಶಂಕರ್ ವಿದ್ಯಾಮಂದಿರದ ಹೆಸರು ಹಾಕಿದ್ದಾರೆ.
ಹಾಂ, ಸೊ ಈ ಥರ ಅಡಾಪ್ಟ್ ಮಾಡಿರೋರ್ದು ಹೆಸರುಗಳನ್ನ ನಾವು ಬೇರೆ ಬೇರೆ ಕಡೆ ಎನ್ಕ್ಲೋಜರ್ ಹತ್ರ ಡಿಸ್ಪ್ಲೇ ಮಾಡಿದ್ದೀವಿ. ಅದು ಬಿಟ್ಟು ನಮ್ಮದು ಅನಿಮಲ್ ಅಡಾಪ್ಷನ್ದು ಒಂದು ಪೇಜಲ್ಲೂ ಹಾಕ್ತೀವಿ, ವೆಬ್ಸೈಟಲ್ಲೂ ಹಾಕ್ಬೋದು, ಮತ್ತು ನಮ್ಮದು ಆ್ಯನ್ಯುವಲ್ ರಿಪೋರ್ಟ್ ಏನು ಬರುತ್ತೆ ಅದರಲ್ಲೂ ಹಾಕ್ತೀವಿ.
ಇದು ಸಿಂಹದಲ್ಲಿ ಏನಾದ್ರು ಕೆಟಗರಿ ಬರುತ್ತಾ? ಯಾಕೆಂದ್ರೆ ಏಷ್ಯಾದ ಸಿಂಹ ಅಂತ ಇದೆ, ಬೇರೆ ಬೇರೆ ಕಂಟ್ರೀಸಲ್ಲೂ ಬೇರೆ ಬೇರೆ ಸಿಂಹಗಳು ಇದೆಯಾ?
ಆ್ಯಕ್ಚುಲಿ ಸಿಂಹ ಇರೋದು ಎರಡೇ ಎರಡು ಕ್ಯಾಟಗರಿ, ಒಂದು ಆಫ್ರಿಕಾ, ಒಂದು ಏಷ್ಯಾ. ಏಷ್ಯಾದಲ್ಲಿ ನಮಗೆ ವೈಲ್ಡಲ್ಲಿ ಕಾಣಿಸೋದು ಬರೀ ಗಿರ್ರಲ್ಲಿ ಮಾತ್ರ, ಗುಜರಾತಲ್ಲಿ ಮಾತ್ರ. ಆಫ್ರಿಕಾದಲ್ಲಿ ಬೇರೆ ಬೇರೆ ಸಬ್ ಪಾಪ್ಯುಲೇಷನ್ ಡಿವೈಡ್ ಆಗಿದೆ. ಸೊ ಅಲ್ಲಿ ನಮಗೆ ಬೇರೆ ಬೇರೆ ಸಬ್ ಸ್ಪೀಷೀಸ್ ಕೂಡ ಕಾಣಿಸ್ತವೆ.
ಆಫ್ರಿಕಾನೇ ಜಾಸ್ತಿ ಹೇಳ್ತಾರೆ ಅನಿಮಲ್ ಬಂದಾಗ. ಆನೆ ಇರ್ಬೋದು, ಜಿರಾಫೆ ಇರ್ಬೋದು. ಇವಾಗ ನೀವು ಹೇಳಿದ್ರಿ ಇದು ಸಿಂಹನೂ. ಏಕೆ ಆಫ್ರಿಕಾದಲ್ಲಿ ಅಷ್ಟೊಂದು ಅನಿಮಲ್ ಜಾಸ್ತಿ ಇದೆಯಾ? ಹೇಗೆ, ಏನಲ್ಲಿ ಕಾಡು ಜಾಸ್ತಿ ಇದೆಯಾ?
ಕಾಡು ಜಾಸ್ತಿ ಅನ್ನೋದಕ್ಕಿಂತ ಇವಾಗ ನಾವು ಈಕ್ವೇಟರ್ ಅಂತ ಏನು ಅಂತೀವಿ, ಅದ್ರದ್ದು ಕೆಳಗಡೆ ಇರೋ ಕಂಟ್ರೀಸಲ್ಲಿ ನಮಗೆ ಜಾಸ್ತಿ ವೆಜಿಟೇಷನ್ ಇದೆ. ಇವಾಗ ನೀವು ಇಂಡಿಯಾದಲ್ಲಿ ನೋಡಿರ್ಬೋದು, ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ ಅಂತ ಕರೀತಾರೆ. So Himalayas, North East India, Western Ghats ಇವೆಲ್ಲ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಗಳು. ಅಂದರೆ ನಿಮ್ಗೆ ಅಲ್ಲಿ ಚಿಕ್ಕ ಜಾಗದಲ್ಲಿ ಜಾಸ್ತಿ ಬಯೋಡೈವರ್ಸಿಟಿ ಕಾಣಿಸುತ್ತೆ ಅಂತ. ಅದೇ ನೀವು ಯುರೋಪ್ ಕಡೆ ಹೋದರೆ ಅಲ್ಲಿ ತುಂಬ ಥಂಡಿ ಜಾಸ್ತಿ, ಆ ಥರ ಜಾಗಗಳಲ್ಲಿ ಅಡಾಪ್ಟ್ ಆಗೋ ಥರ ಪ್ರಾಣಿಗಳ ಸಂಖ್ಯೆ ತುಂಬ ಕಡಿಮೆ. ಇವಾಗ ನೀವು ಸೌತ್ ಅಮೆರಿಕಾಗೆ ಹೋಗ್ಬೋದು, ನಿಮ್ಗೆ ಜಾಸ್ತಿ ಪ್ರಾಣಿಗಳು ಕಾಣಿಸ್ತವೆ, ನಿಮಗೆ ಆಫ್ರಿಕಾದಲ್ಲಿ ಜಾಸ್ತಿ ಕಾಣಿಸ್ತವೆ. ಅದೇ ನೀವು ನಾರ್ತ್ ಅಮೆರಿಕಾದಲ್ಲಿ ನಿಮ್ಗೆ ಅಷ್ಟು ಪ್ರಾಣಿಗಳು ಕಾಣಿಸಲ್ಲ, ಅಂದರೆ ಅಷ್ಟು ಡೈವರ್ಸಿಟಿ ಕಾಣಿಸಲ್ಲ. ಆಸ್ಟ್ರೇಲಿಯಾದಲ್ಲಿ ಕಾಣಿಸ್ತವೆ, ಅದೇ ನಿಮ್ಗೆ ಹಾಗೆ ಯುರೋಪ್ಗೆ ಹೋದರೆ ಕಾಣಿಸಲ್ಲ. ಸೊ ಹಾಗಾಗಿ ನಮ್ದು ಈ ಬಯೋಡೈವರ್ಸಿಟಿ ಜಾಸ್ತಿ ಸ್ಪ್ರೆಡ್ ಆಗಿರೋದೇ ಈಕ್ವೇಟರಿಂದ ಕೆಳಗಡೆ ಇರೋಂಥ ಕಂಟ್ರೀಸಲ್ಲಿ. ಅಲ್ಲೇ ನಾವು ಬರ್ತೀವಿ, ಅಲ್ಲೇ ಆಫ್ರಿಕಾ ಬರುತ್ತೆ, ಸೌತ್ ಅಮೆರಿಕಾ ಬರುತ್ತೆ. ಸೊ ಹಾಗಾಗಿ ನಿಮಗೆ ಡೈವರ್ಸಿಟಿ ತುಂಬ ಜಾಸ್ತಿ ಕಾಣಿಸುತ್ತೆ. ಆ್ಯಂಡ್ ಇವೆಲ್ಲ ಮುಂಚೆ ಒಂದು ಲ್ಯಾಂಡ್ ಮಾಸ್, ಒಂದು ಸಿಂಗಲ್ ಲ್ಯಾಂಡ್ ಮಾಸ್ ಆಗಿತ್ತು, ಪ್ಯಾಂಜಿಯಾ ಅಂತಾರೆ. ಸೊ ಟೆಕ್ಟಾನಿಕ್ ಪ್ಲೇಟ್ಸ್ ಮೂವ್ ಆಗ್ತಾ ಆಗ್ತಾ ಸಪ್ರೇಟ್ ಆದ್ರ ಮೇಲೆ ಎಲ್ಲ ಸ್ಪೀಶಿಯೇಷನ್ ಆಗಿ ಡಿವೈಡ್ ಆಗಿದೆ. ಸೊ ನಿಮ್ಗೆ ಸೇಮ್ ಸ್ಪೀಶೀಸ್ ಎರಡು ಬೇರೆ ಬೇರೆ ಕಡೆ ಐಸೋಲೇಟ್ ಆಗಿರೋದಕ್ಕೆ ಎರಡು ಬೇರೆ ಬೇರೆ ಸಬ್ ಸ್ಪೀಶೀಸ್ ಆಗಿದೆ. ಎಷ್ಟೊಂದು ಸತಿ ನಮಗೆ ಬ್ಯಾಕ್ ಮ್ಯಾಪಿಂಗ್ ಮಾಡಿದಾಗ ಎಲ್ಲೋ ಮಡಗಾಸ್ಕರಲ್ಲಿ ಕಾಣಿಸೋ ಪ್ರಾಣಿ ನಮಗೆ ಇಲ್ಲಿ ವೆಸ್ಟರ್ನ್ ಘಾಟ್ಸಲ್ಲಿ ಕಾಣಿಸುತ್ತೆ, ಮಡಗಾಸ್ಕರ್ ಎಲ್ಲಿದೆ, ವೆಸ್ಟರ್ನ್ ಘಾಟ್ಸ್ ಎಲ್ಲಿದೆ. ಬಟ್ ಆದರೂ ಎಷ್ಟೋ ಜನರೇಷನ್, ಎಷ್ಟೋ ಮಿಲಿಯನ್ಸ್ ಆಫ್ ಇಯರ್ಸ್ ಎರಡು ಒಂದೇ ಜಾಗದಲ್ಲಿ ಇತ್ತು. ಸೊ ಹಾಗಾಗಿ ನಿಮಗೆ ಆ ಸ್ಪೀಶೀಸ್ದು ಬ್ಯಾಕ್ ಹಿಸ್ಟ್ರಿ ಮಾಡಿದಾಗ ಸಿಗುತ್ತೆ. ಸೊ ಹಾಗಾಗಿ ನಮ್ಮದು ಈ ಈಕ್ವೇಟರಿಂದ ಕೆಳಗಡೆ ಇರುವಂಥ ಕಂಟ್ರೀಸಲ್ಲಿ ನಮಗೆ ಪಾಪ್ಯುಲರ್ ಡೈವರ್ಸಿಟಿ ತುಂಬ ಜಾಸ್ತಿ.
ಇಡೀ ಇಂಡಿಯಾದಲ್ಲಿ ತಗೊಂಡ್ರೆ ಎಲ್ಲಿ ಜಾಸ್ತಿ ಅನಿಮಲ್ಗೆ ಸೇಫೆಸ್ಟ್ ಪ್ಲೇಸ್ ಎಲ್ಲಿ ಜಾಸ್ತಿ ಇರ್ತದೆ?
ಸೇಫೆಸ್ಟ್ ಅಂತ ಹೇಳೋದಕ್ಕಿಂತ ನಿಮಗೆ ಡೈವರ್ಸಿಟಿ ಜಾಸ್ತಿ ಸಿಗೋದು ಒಂದು ವೆಸ್ಟರ್ನ್ ಘಾಟ್ಸಲ್ಲಿ, ಇನ್ನೊಂದು ಟ್ರಾನ್ಸ್ ಹಿಮಾಲಯನ್ ರೇಂಜಲ್ಲಿ, ಮತ್ತು ನಾರ್ತ್ ಈಸ್ಟಲ್ಲಿ.
ಕರ್ನಾಟಕದಲ್ಲಿ ತಗೊಂಡ್ರೆ ವೆಸ್ಟರ್ನ್ ಘಾಟ್.
ವೆಸ್ಟರ್ನ್ ಘಾಟ್ಸ್. ವೆಸ್ಟರ್ನ್ ಘಾಟ್ಸಲ್ಲಿ ಎಷ್ಟೊಂದು ಎಂಡಮಿಕ್ ಸ್ಪೀಶೀಸ್ ಇದೆ. ಎಂಡಮಿಕ್ ಅಂದರೆ ಆ ಜಾಗದಲ್ಲಿ ಮಾತ್ರ ಕಾಣಿಸುವಂಥ ಪ್ರಾಣಿಗಳು, ಅಲ್ಲಿಂದ ಹೊರಗೋದ್ರೆ ನಿಮಗೆ ಕಾಣಿಸಲ್ಲ. ಸೊ ತುಂಬ ಇಂಪಾರ್ಟೆಂಟ್. ನಾನು ಮಣಿಪುರ್ ಡ್ಯಾನ್ಸಿಂಗ್ ಡಿಯರ್ ಬಗ್ಗೆನೂ ಹೇಳಿದೆ, ಬರೀ ಮಣಿಪುರಲ್ಲಿ ಮಣಿಪುರ್ ತುಂಬ ಚಿಕ್ಕ ಸ್ಟೇಟ್, ಆ ಒಂದು ಸ್ಟೇಟಲ್ಲಿ ಮಾತ್ರ ಅದಿರುವಂಥ ಪ್ರಾಣಿಗಳು. ಸೊ ಆ ಥರ ನಿಮಗೆ ಸ್ಪೆಸಿಫಿಕ್ ಜಾಗಗಳಲ್ಲಿ ಕಾಣಿಸೋ ಪ್ರಾಣಿಗಳು ತುಂಬ ಜಾಸ್ತಿ ಇದೆ. ವೆಸ್ಟರ್ನ್ ಘಾಟ್ಸಲ್ಲಿ ಆಗಿರ್ಬೋದು, ನಾರ್ತ್ ಈಸ್ಟ್ ಇಂಡಿಯಾಲ್ ಆಗಿರ್ಬೋದು ಎಲ್ಲ. ಲೆಪರ್ಡ್ ಇದೆ, ಒಂದು ಮೇಲೊಂದು ಹೋಗ್ಬಿಟ್ಟು ಲೆಪರ್ಡ್ ಮುಗಿಸ್ಕೊಂಡು ಸ್ನೇಕ್ ಪಾರ್ಕ್ ಹೋಗೋಣ. ಆ್ಯಕ್ಚುಲಿ ಇಲ್ಲಿ 4 ಚಿರತೆ ಇದೆ. ನಾವು ಹೋಲ್ಡಿಂಗ್ ಹೌಸ್ ಹತ್ರ ಒಂದು ಪ್ರಾಣಿದು ಕಾಲು ಕೂಡ ನೋಡ್ಬೋದು. ನಾನು ಆಗಲೇ ಹೇಳಿದೆ ಲೆಪರ್ಡ್ ತುಂಬ ಶೈ ಆ್ಯಂಡ್ ಎಲ್ಯೂಸಿವ್ ಅನಿಮಲ್ ಅಂತ. ಸೊ ನಮ್ಗೆ ಅಷ್ಟು ಈಸಿಯಾಗಿ ಕಾಣಿಸಲ್ಲ.
ಇಲ್ಲಿ ಹಿಂದ್ಗಡೆ ಕಲ್ಲು ಹಿಂದೆ ಕೂತಿದ್ರು ಕಾಣಿಸ್ದಿರ ಇರುವಂಥ ಪ್ರಾಣಿ ಇದು. ಬಟ್ ಆದರೆ ಇದು ಒನ್ ಆಫ್ the top ಪ್ರಿಡೇಟರ್ಸಲ್ಲಿ ಒಂದು ಅಂತ ಹೇಳ್ಬೋದು. Because ಹೇಗೆ ಟೈಗರ್ ಮತ್ತು ಲಯನ್ ಇಂಪಾರ್ಟೆಂಟ್ ಅಂತ ಅಂತೀವಿ, ಇದು ಕೂಡ ಅಪೆಕ್ಸ್ ಪ್ರಿಡೇಟರೇನೆ. ಸೊ ಅದ್ರ ಜಾಗದಲ್ಲಿ ಸಣ್ಣ ಪುಟ್ಟ ಪ್ರಾಣಿ ಕೋತಿಗಳನ್ನೆಲ್ಲ ತಿನ್ನುತ್ತೆ. ಸೊ ತುಂಬ important species for the ecosystem. And ಜನಕ್ಕೆ ಒಂದು ಅದು ಲಯನ್ ಸೌಂಡ್ ಮಾಡ್ತಾ ಇರೋದು, ರೋರ್ ಮಾಡ್ತಾ ಇರೋದು.
ಸೌಂಡ್ ಬರ್ತಿದೆಯಲ್ಲ, ಯಾವುದು? ಈ ರೀತಿನಾ? ಅದು ಕಾಣಿಸುತ್ತಾ ಏನೋ ರೋರ್ ಮಾಡ್ತಾ ಇರೋದು?
ಇಲ್ಲಿಂದ ಕಾಣಿಸ್ಬೋದು.
ಹಾ, ಹೌದೌದು. ಏನಕ್ಕೆ ರೋರ್ ಮಾಡ್ತಾ ಇದೆ?
ಅದು ವೋಕಲೈಸೇಷನ್, ಕಮ್ಯುನಿಕೇಷನ್ಗೆ. ಜನರಲಿ ಫೀಮೇಲ್ಸ್ ಈ ಥರ ರೋರ್ ಮಾಡಲ್ಲ ಇಷ್ಟೊಂದು ಜೋರಾಗಿ, ಮೇಲ್ಸೇ ಮಾಡೋದು. ಆ್ಯಂಡ್ ಇದಿರೋ ಲ್ಯಾಂಡ್ಸ್ಕೇಪು ಗ್ರಾಸ್ ಲ್ಯಾಂಡ್ ಆಗಿರೋದ್ರಿಂದ ಜಾಸ್ತಿ ದೂರ ತನಕ ಅದ್ರ ವಾಯ್ಸ್ ಕೇಳ್ತದೆ, because ಏನು ಡಿಸ್ಟ್ರಾಕ್ಷನ್ಸ್ ಇರಲ್ಲ ಮಧ್ಯದಲ್ಲಿ. ಸೊ ಹಾಗಾಗಿ ಇದು ಒಂದು ಪ್ರಾಣಿ ಇನ್ನೊಂದು ಪ್ರಾಣಿಗೆ ಕಮ್ಯುನಿಕೇಟ್ ಮಾಡ್ತಾರೆ ಒಂದು ಮೀನ್ಸ್ ಅಷ್ಟೆ.
ಕಾಡಲ್ಲಿ ಇದು ಸೌಂಡ್ ಏನಾರು ಕೇಳಿದ್ರೆ ಅಲ್ಲೇ ಅಷ್ಟೇ. <laughs> ಓಕೆ, ಲೆಪರ್ಡ್ ಬಗ್ಗೆ ಮಾತಾಡ್ತಾ ಇದ್ರೆ ನೀವು ಶೈ ನೇಚರ್ ಅಂತ. ಯೂಶಲಿ ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲಿ ನೋಡಿದ್ರು ಚಿರತೆ ದಾಳಿನೇ ಕೇಳ್ತಾ ಇರ್ತೀವಿ.
ಹೌದು,
ಯಾಕೆಂದ್ರೆ ಅಷ್ಟೊಂದು ಚಿರತೆ ಇದೆಯಾ ನಮ್ಮ ಕರ್ನಾಟಕದಲ್ಲಿ?
ಚಿರತೆ ಜಾಸ್ತಿ ಇದೆ ಒಂದು. ಮತ್ತು ಚಿರತೆನ ನಾವು ಹ್ಯಾಬಿಟ್ಯಾಟ್ ಜನರಲಿಸ್ಟ್ ಅಂತ ಕರಿತೀವಿ. ಅಂದರೆ ಇವಾಗ ನೀವು ಹುಲಿ ನೋಡಿದ್ರೆ ನಿಮ್ಗೆ ಬರೀ ಹುಲಿ ಕಾಣಿಸೋದು ಡೀಪ್ ಫಾರೆಸ್ಟ್ ಒಳಗೆ, ಬಫರ್ ಝೋನಲ್ಲಿ ಜಾಸ್ತಿ ಕಾಣಿಸಲ್ಲ. ಬಟ್ ಚಿರತೆ ಹಾಗಲ್ಲ. ಚಿರತೆ ಒಂದು ಅಗ್ರಿಕಲ್ಚರಲ್ ಲ್ಯಾಂಡಲ್ಲೂ ಸರ್ವೈವ್ ಆಗ್ಬೋದು, ಸಿಟಿಯಲ್ಲೂ ಸರ್ವೈವ್ ಆಗ್ಬೋದು, ಇಲ್ಲ ಡೀಪ್ ಫಾರೆಸ್ಟಲ್ಲೂ ಸರ್ವೈವ್ ಆಗ್ಬೋದು.
ಓ, ಎಲ್ಲ ಕಡೆ ಅದು ಸೆಟ್ ಆಗುತ್ತೆ.
ಎಲ್ಲ ಕಡೆ ಸರ್ವೈವ್ ಆಗೋ ಥರ ಸ್ಕಿಲ್ಸ್ ಲೆಪರ್ಡ್ಗಿದೆ. ಇನ್ನೊಂದು ಅಡ್ವಾಂಟೇಜ್ ಏನು ಅಂದರೆ, ಲೆಪರ್ಡ್ ಚಿಕ್ಕ ಪ್ರಾಣಿ ಆಗಿರೋದ್ರಿಂದ ನಮಗೆ ಸಿಟಿಗಳಲ್ಲಿ ಸ್ಟ್ರೇ ಡಾಗ್ಸ್ ತುಂಬ ಜಾಸ್ತಿ ಇದೆ. ಸ್ಟ್ರೇ ಡಾಗ್ ತಿಂದು ಕೂಡ ಅದು ಬದುಕ್ಬೋದು, ಅದಕ್ಕೆ ಸಾಕು ಒಂದು ನಾಯಿ ತಿಂದರೆ. ಆದರೆ ಹುಲಿಗೆ ಆ ಥರ ಆಗಲ್ಲ, ಹುಲಿಗೆ ದೊಡ್ಡ ದೊಡ್ಡ ಪ್ರಾಣಿಗಳೇ ಬೇಕಾಗುತ್ತೆ ಊಟಕ್ಕೆ. ಸೊ ಹಾಗಾಗಿ ಚಿರತೆಗಳು ಸಿಟಿಗೆ ಬಂದರೆ ಸಿಟಿನಲ್ಲೇ ಉಳ್ಕೊಂಡ್ಬಿಡೋ ಚಾನ್ಸಸ್ ಜಾಸ್ತಿ ಆಗಿರುತ್ತೆ. ಆ್ಯಂಡ್ ನಮ್ದು ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಅರ್ಬನೈಸೇಷನ್ ಜಾಸ್ತಿ ಆಗ್ತಿದ್ದಂಗೆ ನಮ್ಮದು ಹ್ಯಾಬಿಟ್ಯಾಟ್ ಪ್ರಾಬ್ಲಮ್ಮು ಆಗುತ್ತೆ ಪ್ರಾಣಿಗಳಿಗೆ. ಸೊ ಆಬ್ವಿಯಸ್ಲಿ ಅದು ಒಂದು ಡೆನ್ಸಿಟಿ ಜಾಸ್ತಿ ಆದಾಗ ಆ ಕಡೆಯಿಂದ ಅದು ಹೊರಗಡೆ ಬರುತ್ತೆ. ಹೊರಗಡೆ ಬಂದಾಗ ಹ್ಯೂಮನ್ ಪಾಪ್ಯುಲೇಷನ್ ಇದ್ದಾಗ ಅಲ್ಲಿ ಕಾನ್ಫ್ಲಿಕ್ಟ್ ಆಗುತ್ತೆ.
ಹ್ಮ್ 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 ಅಲ್ಲಿ ಬರ್ತಾ ಇದೆ. ಆ ಚಿರತೆ ಏನು ಸೌಂಡೇ ಮಾಡಲ್ವಾ, ಸದ್ದೇ ಮಾಡಲ್ವಾ? ಯಾಕೆಂದ್ರೆ ಸೈಲೆಂಟ್ ಆಗಿರುತ್ತೆ.
ಮಾಡುತ್ತೆ, ತುಂಬ ಕಮ್ಮಿ ಸೌಂಡ್, ತುಂಬ ಜಾಸ್ತಿ ಸೌಂಡ್ ಬರಲ್ಲ. ಹುಲಿ ಮತ್ತು ಸಿಂಹ ಅದು ಸೌಂಡ್ ಮಾಡ್ತಾ ಇದೆ ಇವಾಗ್ಲೂ
ಹಾಂ ಹಾಂ ಹಾಂ, ಅಷ್ಟೇ.
ಅಷ್ಟೇ.
ಓಕೆ
ಹುಲಿ ಮತ್ತು ಸಿಂಹ ಇದರಷ್ಟು ಆರಾಮಾಗಿ ಮರ ಹತ್ತೋದಾಗಿರಲಿ ಅಥವಾ ಆರ್ಬೋರಿಯಲ್ಲಿ ಟ್ರಾವೆಲ್ ಮಾಡೋದಾಗ್ಲಿ ಮಾಡಲ್ಲ. ಈಗ ನೋಡಿದ್ವಿ ನಾವು ಅದು ಹೆಂಗೆ ಮರದ ಮೇಲೆ ಎಷ್ಟು ಆರಾಮಾಗಿ ಹತ್ಕೊಂಡು ಬಂತು, ಅಷ್ಟು ಸಣ್ಣ ಮರದ ಮೇಲೆ ಅದು ಆರಾಮಾಗಿ ಅಷ್ಟು ದೊಡ್ಡ ದೇಹ ಓಡಾಡ್ಕೊಂಡು ಬಂದಿದೆ. ಸೊ ಆ ಥರ ಅದಕ್ಕೆ ತುಂಬ ಅಜಿಲಿಟಿ ಜಾಸ್ತಿ ಇರುತ್ತೆ ಲೆಪರ್ಡ್ಸ್ಗೆ ಟೈಗರ್ ಮತ್ತು ಲಯನಿಗೆ ಕಂಪೇರ್ ಮಾಡಿದ್ರೆ, because body size ತುಂಬ ಚಿಕ್ಕದು.
ಓಕೆ, ವೆಯ್ಟ್ ಹಾಗಾದ್ರೆ ಎಷ್ಟಿರುತ್ತೆ? ಅದು ಕಂಪ್ಯಾರಿಸನ್ ಮಾಡಿದ್ರೆ ಕಡಿಮೆ ಇರುತ್ತಾ?
ನಾನು ಹುಲಿಗೆ ಹೇಳಿದೆ ಒಂದು ಗಂಡು ಒಂದು 180ರಿಂದ 200 kg ತನಕ ಬರುತ್ತೆ ಅಂತ. ಇದ್ರದ್ದು ಗಂಡು ಒಂದು 60 kg ಬರ್ಬೋದು ಅಷ್ಟೇ. ಸೊ 3 ಟೈಮ್ಸ್ ಜಾಸ್ತಿ ಇರುತ್ತೆ ಹುಲಿದು ವೆಯ್ಟು.
ಓಕೆ.
ಬಟ್ ಆದರೆ ಒಂದು ಪ್ರಾಣಿ ಸತ್ತರೆ ಆ ಪ್ರಾಣಿನ ಮರದ ಮೇಲೆ ಆರಾಮಾಗಿ ಚಿರತೆ ಎತ್ಕೊಂಡು ಹೋಗೋಕ್ಕಾಗತ್ತೆ. ಇವಾಗ ಒಂದು ಸ್ಪಾಟೆಡ್ ಡಿಯರ್ನ ಹಿಡೀತು ಅಂತಂದರೆ ಸ್ಪಾಟೆಡ್ ಡಿಯರ್ನ ತೊಗೊಂಡು ಹೋಗೋದು ಮರದ ಮೇಲೆ ಇಟ್ಕೊಳ್ಳುತ್ತೆ.
ಅದು ಏನಕ್ಕೆ ಅಂತಂದರೆ ಈಗ ಹೈನಾ ನಾವು ಏನು ನೋಡಿದ್ವಿ ಅದು ಸ್ಕ್ಯಾವೆಂಜರ್ ಅಂತ ಕರಿತೀವಿ. ಸೊ ಹೈನಾ, ಜಾಕಲ್ ಎಲ್ಲ ಯಾವಾಗಲೂ ಹಂಟ್ ಮಾಡಬೇಕಾಗಿಲ್ಲ ಹುಲಿ ಸಿಂಹಗಳ ಥರ. ಇವು ತಿಂದು ಬಿಟ್ಟಿರೋ ಪ್ರಾಣಿಗಳನ್ನ ಹೋಗಿ ಅವು ತಿಂತವೆ. ಸೊ ಹಾಗಾಗಿ ಇದು ಆ ಥರ ಹೈನಾ ಅಥವಾ ಬೇರೆ ಯಾವ್ದಾದ್ರು ಪ್ರಾಣಿ ತಿನ್ನಬಾರ್ದು ಅನ್ನೋ ಕಾರಣಕ್ಕೆ ತೊಗೊಂಡೋಗಿ ಮರದ ಮೇಲೆ ಇಟ್ಕೊಳ್ಳುತ್ತೆ. ಸೊ ಅದೊಂಥರ ನಾಳೆಗೆ ಊಟ ಸೇವ್ ಮಾಡ್ಕೊಳ್ಳೋ ಥರ.
ಓಕೆ, ಹಾಂ. ಇದರಲ್ಲಿ ಫೀಮೇಲ್ ಏನಾದರೂ ಬಿಹೇವಿಯರ್ಸಲ್ಲಿ ಆಗಿರ್ಬೋದು ಇದೆಯಾ?
ಲೆಪರ್ಡ್ಸಲ್ಲಿ ಆ ಥರ ಏನು ಡಿಫ್ರೆನ್ಸಿಯೇಷನ್ ಬರಲ್ಲ. ಬಟ್ ಆದರೆ ನಾವು ಟೈಗರ್ಗೆ ಹೇಗೆ ಒಂದೊಂದು ಹುಲಿಗೆ ಬೇರೆ ಬೇರೆ ಪಟ್ಟೆ ಇರುತ್ತೆ, ಸ್ಟ್ರೈಪ್ಸ್ ಇರುತ್ತೆ, ಹಾಗೆ ಲೆಪರ್ಡ್ಸಲ್ಲೂ ಕೂಡ ಈ ಬಾಡಿ ಪ್ಯಾಟರ್ನ ರೊಸೆಟ್ ಅಂತ ಕರಿತೀವಿ. ಸೊ ಎರಡು ಲೆಪರ್ಡ್ಗೆ ಸೇಮ್ ರೊಸೆಟ್ ಪ್ಯಾಟರ್ನ್ಸ್ ಇರಲ್ಲ. ಸೊ ಪ್ಯಾಟರ್ನ್ ಡಿಫರ್ ಆಗುತ್ತೆ ಪ್ರಾಣಿ ಟು ಪ್ರಾಣಿಗೆ.
ಓಕೆ
ಬಟ್ ಅದನ್ನು ನಾವು ತುಂಬ ಕ್ಲೀನ್ ಅಬ್ಸರ್ವೇಷನ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ಸುಮ್ಮನೆ ರ್ಯಾಂಡಮ್ ಆಗಿ ನೋಡಿದ್ರೆ ನಮಗೆಲ್ಲ ಸೇಮ್ ಅಂತಾನೆ ಅನ್ಸುತ್ತೆ.
ಓಕೆ, ಇವಾಗ ನಾವು ಕಂಪ್ಯಾರಿಸನ್ ಮಾಡೋಣ. ನೀವು ಒಂದು ಸ್ವಲ್ಪ ಡಿಫ್ರೆನ್ಸಲ್ಲಿ ಇಲ್ಲಿ ಮೇಲೆ ಮಲಗ್ತಲ್ಲ, ಇದಕ್ಕೂ ಅದು ಕೆಳಗಡೆ ಮಲಗಿದೆಯಲ್ಲ ಅದಕ್ಕೂ ಏನು ವ್ಯತ್ಯಾಸ ಇದೆ?
ನಾವು ಅದೇ ಬೇರೆ ಆ್ಯಂಗಲಲ್ಲಿದೆ, ಇದೇ ಬೇರೆ ಆ್ಯಂಗಲಲ್ಲಿದೆ. ಸೊ ನಾವು ಒಂದು ಪ್ರಾಣಿನ ಇವಾಗ ಐಡೆಂಟಿಫೈ ಮಾಡಬೇಕಂದ್ರೆ ಇವಾಗ ರೈಟ್ ಫ್ಲ್ಯಾಂಕ್ ಅಂದರೆ ರೈಟ್ ಸೈಡ್ ಬಾಡಿ ತೊಗೋತೀವಿ ಅಂದರೆ ಎರಡು ಪ್ರಾಣಿದು ರೈಟ್ ಸೈಡ್ ಬಾಡಿ ಇದೆ. ಒಂದು ಫೋಟೋ ತೊಗೊಂಡು ನೀವು ಅಬ್ಸರ್ವೇಷನ್ ಮಾಡಿದ್ರೆ ಕೆಲವು ಪ್ರಾಣಿಗೆ ಕೆಲವದ್ರ ಒಳಗಡೆ ಡಾಟ್ ಇರುತ್ತೆ, ಕೆಲವೊಂದು ಚಿಕ್ಕದಿರುತ್ತೆ. ಸೊ ಆ ಥರ ಡಿಫ್ರೆನ್ಸ್ ಕಾಣಿಸುತ್ತೆ. ಬಟ್ ಸುಮ್ಮನೆ ನಾವು ದೂರದಿಂದ ಇದು ನೋಡಿದ್ರೆ ನಮ್ಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ.
ಹೇಳೋಕ್ಕಾಗಲ್ಲ. ಇವಾಗ ಫೀಮೇಲ್ಗೆ ಏನಾದ್ರು ಡಾಟ್ ಕಡಿಮೆ ಅಥವಾ ಬೇರೆ ಡಿಸೈನ್ ಆ ಥರ ಏನಾದ್ರು ಇರುತ್ತೆ?
ಮೇಲ್ಗೆ ಫಿಮೇಲ್ಗೆ ಏನು ಡಿಫ್ರೆನ್ಸ್ ಇರಲ್ಲ, ಇಂಡಿವಿಜುವಲ್ ಟು ಇಂಡಿವಿಜುವಲ್ ಡಿಫ್ರೆನ್ಸ್ ಇರುತ್ತೆ.
ಓಕೆ, ಇವಾಗ ಪ್ರತಿಯೊಂದಕ್ಕೂ ಇಂಡಿವಿಜುವಲ್ ಟು ಇಂಡಿವಿಜುವಲ್ ಡಿಫ್ರೆನ್ಸ್ ಇದ್ದೇ ಇರುತ್ತೆ, ಅಂದರೆ ಎಲ್ಲದಕ್ಕೂ ಸ್ಪಾಟೆಡ್ ಇದ್ದೇ ಇರುತ್ತೆ.
ಇದನ್ನ ರೊಸೆಟ್ಸ್ ಅಂತ ಕರಿತೀವಿ. ಸೊ ನಾವು ಇದರಲ್ಲಿ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ನಿಮಗೆ 3-4 ಡಿವೈಡೆಡ್ ಸ್ಪಾಟ್ಸ್ ಇದೆ. ಸೊ ಒಂದು ಕಂಪ್ಲೀಟ್ ಸ್ಪಾಟ್, ಒಂದು ಕಂಪ್ಲೀಟ್ ರೌಂಡ್ ಆಗಿಲ್ಲ ಅದು.
ಹ್ಞೂ ಹ್ಞೂ ಹೌದು.
ಸೊ ಅದನ್ನ ಲೈಕ್ ರೊಸೆಟ್ಸ್ ಅಂತ ಕರಿತೀವಿ. ಸೊ ರೋಸ್ದು ಪೆಟಲ್ಸ್ ಬರುತ್ತಲ್ಲ ಅನ್ಡಿವೈಡೆಡ್ ಆಗಿ, ಆ ಥರನೇ ಇದೆ ಇದೂ. ಅದೇ ನಿಮ್ಗೆ ಜನರಲಿ ಕನ್ನಡದಲ್ಲಿ ಚೀತಾಗೂ ಚಿರತೆ ಅಂತಾರೆ, ಲೆಪರ್ಡ್ಗೂ ಚಿರತೆ ಅಂತಾರೆ. ಸೊ ನಮಗೆ ಕನ್ಫ್ಯೂಸ್ ಆಗಿಬಿಡುತ್ತೆ ಲೆಪರ್ಡ್ ಯಾವುದು ಚೀತಾ ಯಾವುದು ಅಂತ.
ಓಕೆ,
ಎಷ್ಟೊಂದು ಸತಿ ಚೀತಾ ಬಂತು ಅಂತಲೇ ಅಂತಾರೆ. ಬಟ್ ಆದರೆ ಇವಾಗ ಕೂನೋದಲ್ಲಿ ಚೀತಾ ಇದೆ, ಅದು ಬಿಟ್ಟು ಇಂಡಿಯಾದಲ್ಲಿ ಆಲ್ಮೋಸ್ಟ್ 175-100 ಇಯರ್ಸಿಂದ ಚೀತಾನೇ ಇರಲಿಲ್ಲ, ಎಕ್ಸ್ಟೆಂಟ್ ಆಗಿಬಿಟ್ಟಿತ್ತು. ಸೊ ನಾವು ಹೇಗೆ ಕಂಡುಹಿಡಿಯೋದು ಚೀತಾ ಯಾವುದು ಲೆಪರ್ಡ್ ಯಾವುದು ಅಂದರೆ, ಚೀತಾಗೆ ನಿಮ್ಗೆ ಈ ಥರ ಏನು ಪೆಟಲ್ಸ್ ಥರ ಆ ಥರ ಕಾಣಿಸಲ್ಲ, ಒಂದು ಪ್ರಾಪರ್ ಬ್ಲ್ಯಾಕ್ ಡಾಟ್ ಕಾಣಿಸುತ್ತೆ.
ಡಾಟ್ ಅಷ್ಟೇ, ಅಂದರೆ ಡಾಟ್ ಒಳಗಡೆ ಸ್ಪೇಸ್ ಇರುತ್ತಾ ಹೇಗೆ ಏನು?
ಹಾಂ, ಅದು ಚೀತಾ. ಇಲ್ಲ, ಸುಮ್ಮನೆ ಒಂದು ಡಾರ್ಕ್ ಸ್ಪಾಟ್ ಅಷ್ಟೇ, ಒಂದು ಬ್ಲ್ಯಾಕ್ ಸ್ಪಾಟ್ ರೌಂಡ್ಗೆ ಅಷ್ಟೇ ಕಾಣಿಸೋದು. ಮತ್ತೆ ಕಣ್ಣತ್ರ ಒಂದು ಲೈನ್ ಬರುತ್ತೆ, ಅದನ್ನ ಟಿಯರ್ ಲೈನ್ ಅಂತ ಕರೀತಾರೆ. ಬಟ್ ನೀವು ಲೆಪರ್ಡ್ಗೆ ನೋಡಿದ್ರೆ ನಿಮ್ಗೆ ಆ ಥರ ಏನು ಸ್ಪೆಸಿಫಿಕ್ ಆಗಿ ಕಣ್ಣ ಹತ್ರ ಲೈನ್ ಕಾಣಿಸಲ್ಲ. ಮತ್ತೆ ಇದಕ್ಕೆ ಈ ಥರ ಪೆಟಲ್ಸ್ ಥರ ಪ್ಯಾಟರ್ನ್ ಇರುತ್ತೆ, ಇದನ್ನ ರೊಸೆಟ್ಸ್ ಅಂತ ಕರೀತಾರೆ. ಇದು ಬಿಟ್ಟು ಇನ್ನೂ ಒಂದು ಪ್ರಾಣಿ ಇದೆ ಜಾಗ್ವಾರ್ ಅಂತ, ಅದು ನಮಗೆ ಬರೀ ಸೌತ್ ಅಮೆರಿಕಾದಲ್ಲಿ ಕಾಣಿಸುವಂಥದ್ದು, ಇಂಡಿಯಾದಲ್ಲಿ ಇಲ್ಲ ಅದು. ಆದರೆ ಅದನ್ನ ಹೇಗೆ ಕಂಡುಹಿಡಿಯೋದು ಅಂತ ಅಂದರೆ ಈ ರೊಸೆಟ್ ಒಳಗಡೆ ಡಾಟ್ಸ್ ಇರುತ್ತೆ. ಸೊ ಡಾಟ್ಸ್ ಇದ್ರೆ ಅದು ಜಾಗ್ವಾರ್, ಇಲ್ಲ ಅಂತಂದ್ರೆ ಲೆಪರ್ಡ್. ಏನೂ ಇಲ್ಲ ಬರೀ ಸ್ಪಾಟ್ಸ್ ಇತ್ತು ಅಂತಂದ್ರೆ ಅದು ಚೀತಾ.
ಓಕೆ, ಇವಾಗ ನಮ್ಮ ವೀಕ್ಷಕರಿಗೆ ಸ್ವಲ್ಪ ಕನ್ಫ್ಯೂಷನ್ ಕ್ಲಿಯರ್ ಆಯಿತು. ಎಲ್ರಿಗೆ ನೋಡಿದ ಔಟ್ಲುಕ್ ನೋಡಿದ ತಕ್ಷಣ ಆಬ್ವಿಯಸ್ಲಿ ನಾವು ಇದನ್ನು ಇವಾಗ ಅದೇನು ಕಮ್ಯುನಿಕೇಟ್ ಮಾಡ್ತಾ ಇರೋದು, ನಾನು ಮೇಲೆ ಬರ್ತೀನಿ.
ಆಕ್ಚುಲಿ ಅದು ಸ್ಕ್ರ್ಯಾಚ್ ಮಾಡ್ತಾ ಇದೆ. ನಾನು ಆಗಲೇ ಟೈಗರ್ಗೂ ಅದೇ ಹೇಳಿದೆ, ಮರಕ್ಕೆಲ್ಲ ಸ್ಕ್ರ್ಯಾಚ್ ಮಾಡುತ್ತೆ ಅಂತ. ಸೊ ಇವಾಗ ಅದು ಸ್ಕ್ರ್ಯಾಚ್ ಮಾಡ್ತದೆ, ಮತ್ತೆ ಮೇಲ್ಗಡೆ ಇನ್ನೊಂದು ಅನಿಮಲ್ ಇದೆ ಅಲ್ವಾ, ಸೊ ಅದಕ್ಕೆ ಅದು ಸ್ಮೆಲ್ಲು ಮಾಡ್ತಾ ಇರ್ಬೋದು, ಮತ್ತೆ ಅದು ಫೇಸನ್ನು ಕೂಡ ಉಜ್ತಾ ಇದೆ. ಸೊ ನಾವಿಲ್ಲಿ ಮರಗಳೆಲ್ಲ ಹಾಕಿರೋದು ಅದೇ ಕಾರಣಕ್ಕೇನೆ. ನಾವು ಯಾವ ಪ್ರಾಣಿಗಳಿಗೆ ವೈಲ್ಡಲ್ಲಿ ಹೇಗೆ ಬಿಹೇವ್ ಮಾಡ್ತವೆ, ಅದೇ ಥರ ಇಲ್ಲಿ ಕ್ಯಾಪ್ಟಿವಿಟಿಯಲ್ಲೂ ಬಿಹೇವ್ ಮಾಡಬೇಕು ಅನ್ನೋ ಕಾರಣಕ್ಕೆ ಅದಕ್ಕೆ ಎನ್ರಿಚ್ಮೆಂಟ್ ಕೊಡ್ತೀವಿ. ಸೊ ಅದಕ್ಕೆ ನ್ಯಾಚುರಲ್ ಬಿಹೇವಿಯರ್ಸ್ ಏನಿದೆ ಅದನ್ನು ಅದು ಜಾಸ್ತಿ ತೋರಿಸ್ಲಿ ಅನ್ನೋ ಕಾರಣಕ್ಕೆ. ಸೊ ನಾವೇನು ಹಾಕಿದ್ರೆ ಫುಲ್ ಒಂದು ಫ್ಲ್ಯಾಟ್ ಗ್ರೌಂಡ್ ಇದ್ದರೆ ಪ್ರಾಬ್ಲಿ ಹಾಗೆ ಸ್ಕ್ರ್ಯಾಚ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಹತ್ತೋದಕ್ಕಾಗಿರ್ಬೋದು ಆಪರ್ಚುನಿಟಿನೇ ಸಿಗಲ್ಲ. ಸೊ ನಾವು ಈ ಥರ ಅದಕ್ಕೆ ತಕ್ಕಂಗೆ ಎನ್ರಿಚ್ಮೆಂಟ್ ಮಾಡಿದಾಗ ಪ್ರಾಣಿಗಳು ನ್ಯಾಚುರಲ್ ಬಿಹೇವಿಯರ್ಸ್ನ ತೋರಿಸ್ಬೋದು, ಸ್ಟ್ರೆಸ್ ಇಲ್ದಿರನೇ ಕ್ಯಾಪ್ಟಿವಿಟಿಯಲ್ಲಿ ಬದುಕ್ಬೋದು.
ಇದು ಫುಡ್ ಇಲ್ದಲೆ ಎಷ್ಟು ದಿನ ಇರ್ಬೋದು?
ಜನರಲಿ 2 to 3 days ಅಂತೂ ಇರ್ಬೋದು.
ಅಷ್ಟೇ.
ಯಾವ ಪ್ರೇ ತಿಂದರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸಣ್ಣ ಪುಟ್ಟ ಪ್ರೇ ಆದರೆ ಎವ್ರಿ 2 to 3 days ಅದು ಅಟ್ಯಾಕ್ ಮಾಡಬೇಕಾಗ್ಬೋದು.
ಇದು ಅಷ್ಟೇ.
ಇಲ್ಲ ಅಂತಂದರೆ ಒಂದು ವೀಕ್ ತನಕನೂ ಹೋಗ್ಬೋದು.
ಇದಕ್ಕೆ ಇಷ್ಟವಾದ ಮೀಟ್ ಯಾವುದು? ಆ ಥರ ಏನು?
ಸಿಟಿಲಿ ಜನರಲಿ ಡಾಗ್ಸ್, ವೈಲ್ಡಲ್ಲಿ ತುಂಬ ಡಿಫ್ರೆಂಟ್ ಟೈಪ್ ಆಫ್ ಡಯಟ್ ಇದೆ ಇದಕ್ಕೆ. ಮೊಲದಿಂದ ಹಿಡಿದು ಜಿಂಕೆ ತನಕನೂ ತಿನ್ನುತ್ತೆ, ಕೋತಿ ತಿನ್ನುತ್ತೆ, ಪಕ್ಷಿಗಳು ತಿನ್ನುತ್ತೆ. ಸೊ ಬೇರೆ ಬೇರೆ ಥರ ಪ್ರಾಣಿಗಳನ್ನ ತಿನ್ನುತ್ತೆ.
ಪಕ್ಷಿಗಳು ಹೇಗೆ ಅಂಟು ಮಾಡುತ್ತೆ?
ಇದು ಮರದ ಮೇಲೆಲ್ಲ ಓಡಾಡುತ್ತಲ್ವಾ, so ಆರ್ಬೋರಿಯಲ್ landscape ಇರೋದ್ರಿಂದ ಇದಕ್ಕೆ ಸೊ ಅದು ಅಲ್ಲಿ ಓಡಾಡುತ್ತೆ.
Okay okay okay.
ಅಥವಾ ನೆಲದ ಮೇಲೆ ಕೂತಿದ್ದಾಗ ಗ್ರೌಂಡ್ ಡ್ವೆಲ್ಲಿಂಗ್ ಬರ್ಡ್ಸ್ ಇರುತ್ತೆ, ಕೋಳಿಗಳೆಲ್ಲ ಜಾಸ್ತಿ ಹಾರಲ್ಲ, ನೆಲದ ಮೇಲೆ ಓಡಾಡುವಂಥ ಪ್ರಾಣಿಗಳು, ಆ ಥರ ಜಾಗಗಳೆಲ್ಲ ಹೋಗಿ ಅದು ಹಂಟ್ ಮಾಡುತ್ತೆ.
ಇವಾಗ ಅನಿಮಲ್ ಅಂತ ತಗೊಂಡಾಗ ಹಾವುಗಳು ಅನಿಮಲ್ ಜೊತೆ ಯಾವ ರೀತಿ ಇರ್ತವೆ? ಹಾವೇನಾದ್ರೂ ಅನಿಮಲ್ಗೆ ಕಚ್ಚೋದು, ಇವಾಗ ಮನುಷ್ಯರು ಮಿಸ್ ಆಗಿ ತುಳಿದ್ರೇನೆ ನಮಗೆ ಅವು ಕಚ್ಚುತ್ತವೆ. ಆ ರೀತಿಯಾಗಿ ಏನಾದರೂ ಇದೆಯಾ ಇದ್ರ ಬಿಹೇವಿಯರ್ಸ್ ಹೇಗೆ ಹಾವುಗಳೇ?
ಜನರಲಿ ಏನಾಗುತ್ತೆ, ಹಾವುಗಳೆಲ್ಲ ಬಂದಾಗ ಹಾವಿಗೆ ಎಷ್ಟು ಇದು ನೋಡಿ ಭಯ ಇರುತ್ತೋ ಇದಕ್ಕೂ ಅಷ್ಟೇ ಹಾವು ನೋಡಿನೂ ಭಯ ಇರುತ್ತೆ. ಆದಷ್ಟು ಡಿಸ್ಟೆನ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡುತ್ತೆ, ಹೋಗಿ ಡೈರೆಕ್ಟಾಗಿ ಅಟ್ಯಾಕ್ ಅಂತೂ ಮಾಡಲ್ಲ. ಬಟ್ ಆದರೆ ಕೆಲವು ಮರಿಗಳಿದ್ದಾಗ ಸ್ವಲ್ಪ ಏನಂತಾರೆ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ. ಇವಾಗ ಚಿಕ್ಕ ಮಕ್ಳಿಗಿರೋ ಥರ ದೊಡ್ಡೋರ್ಗಿರಲ್ಲ ಅಲ್ವಾ ಮೆಂಟಾಲಿಟಿ. ಸೊ ಹಾಗೆ ಪ್ರಾಣಿಗಳಲ್ಲೂ ಅಷ್ಟೇ, ಮರಿಗಳಿದ್ದಾಗ ಹೋಗೋದು, ಎಳಿಯೋದು, ಬಾಯಿ ಹಾಕೋದು ಎಲ್ಲದನ್ನು ಮಾಡೋ ಚಾನ್ಸಸ್ಸು ಇದೆ. ಸ್ನೇಕ್ ಬೈಟ್ ಆಗಿ ಕೂಡ ಸುಮಾರು ಸತಿ ಅನಿಮಲ್ ಸತ್ತಿರೋದಿದೆ ಕಾಡಲ್ಲಿ, ಹುಲಿಗಳು ಕೂಡ ಸತ್ತಿರೋದಿದೆ, ಹರ್ಬಿವೋರ್ ಸತ್ತಿರೋದಿದೆ, ಲೆಪರ್ಡ್ ಸತ್ತಿರೋದಿದೆ. ಸೊ ಸ್ನೇಕ್ ಬೈಟಿಂದ ಅನಿಮಲ್ ಡೆತ್ ಆಗುತ್ತೆ.
ನಾವು ಇವಾಗ ಪುರಾಣಗಳ ಕತೆಗಳನ್ನ ತಗೊಂಡಾಗ ಮತ್ತೆ ಇವಾಗ ಪಂಚತಂತ್ರ ಕತೆಗಳು, ಇವಾಗಿನ ಜನ್ರೇಷನ್ ಹೋದ್ರೆ ಕಾರ್ಟೂನ್ ಕತೆಗಳನ್ನ ತಗೊಂಡಾಗ ಅನಿಮಲ್ ಮಾತಾಡ್ತವೆ, ಅನಿಮಲ್ನ ಮಾತಾಡೋಕೆ ಇಟ್ಟಿರ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್.
ಏನಾದ್ರೂ ಒಂದಾನೊಂದು ಕಾಲದಲ್ಲಿ ಇತ್ತ ಅನಿಮಲ್ಗಳು ಮಾತಾಡ್ತಾ ಇದ್ದಿದ್ದು? ಮತ್ತೆ ಪುಣ್ಯಕೋಟಿ ಕತೆ ಕೇಳಿದ್ದೀವಿ, ಹೇಗನ್ಸುತ್ತೆ?
ಸೊ
ನೀವು ಇದನ್ನೇ ಸ್ಟಡಿ ಮಾಡಿದ್ರಿಂದ ಕೇಳ್ತಾ ಇದ್ದೀನಿ, ಜಸ್ಟ್ ಕ್ಯೂರಿಯಸ್.
ನನ್ನ ಪ್ರಕಾರ ಆ ಸ್ಟೋರೀಸ್ ಎಲ್ಲ ಒಂದು ಜನಕ್ಕೆ ಮಾರಲ್ ಹೇಳ್ಕೊಡೋದಕ್ಕೋಸ್ಕರ, ಅದು ಎಕ್ಸಾಕ್ಟ್ಲಿ ಹಾಗೆ ಆಗಿರಬೇಕು ಅಂತ ಇಲ್ಲ. ಅವರೆಲ್ಲೂ ಹೇಳಲ್ಲ ಇದು ಆ್ಯಕ್ಚುಯಲ್ ಫ್ಯಾಕ್ಚುಯಲ್ ಸ್ಟೋರಿ ನಾವು ನಿಮ್ಗೆ ಹೇಳ್ತಾ ಇದ್ದೀವಿ ಅಂತ. ಅದೆಲ್ಲ ಮಾರಲ್ ಸ್ಟೋರಿ ಏನು ಅಂದರೆ ಅದಲ್ಲಿರುವಂಥ ಒಳ್ಳೆ ತತ್ವನ ತಿಳ್ಕೊಳ್ಳೋದಕ್ಕೋಸ್ಕರ. ಅಲ್ಲಿ ಏನು ಹೇಳ್ತಾರೆ, ಹುಲಿ ಕ್ರೂರ ಪ್ರಾಣಿ ಆಗಿದ್ರೂ ಈ ಥರ ಹಸುಗೆ ಹೋಗೋದಕ್ಕೆ ಬಿಡ್ತು, ಅದರ ಅರ್ಥ ಹುಲಿ ಹಸು ಬಂದರೆ ಬಿಡುತ್ತೆ ಅಂತ ಆಗಿರ್ಬೇಕಾಗಿಲ್ಲ. ಒಂದು ಮನುಷ್ಯದಲ್ಲಿ ಕೆಟ್ಟ ಗುಣ ಇದ್ರೂ ಅವನ ಹತ್ರ ಒಳ್ಳೆ ಗುಣನೂ ಇರ್ಬೋದು ಅಂತ ತೋರ್ಸೋದಕ್ಕೆ ಒಂದು ಮೋಡ್ ಕೂಡ ಆಗಿರ್ಬೋದು. ಸೊ ನಾನು ಅದನ್ನು ಹಾಗೆ ಪರ್ಸೀವ್ ಮಾಡ್ತೀನಿ. ಆ್ಯಂಡ್ ಅನಿಮಲ್ಸ್ ಮಾತಾಡೋದ್ರ ಬಗ್ಗೆ ಹೇಳಬೇಕು ಅಂತಂದರೆ ಈಗಲೂ ಅನಿಮಲ್ಸ್ ಮಾತಾಡ್ತವೆ, ಆದರೆ ಅದನ್ನು ನಾವು ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಸೊ ಅದೇ ಡಿಫ್ರೆಂಟ್. ಇವಾಗ ಲಯನ್ ಗ್ರೌಲ್ ಮಾಡ್ತದೆ, ಸುಮ್ಮನೆ ಅಂತೂ ಗ್ರೌಲ್ ಮಾಡಿರಲ್ಲ, ಏನೋ ಕಮ್ಯುನಿಕೇಟ್ ಮಾಡೋಕ್ಕೆ ಗ್ರೌಲ್ ಮಾಡಿರುತ್ತೆ. ಬಟ್ ಆ ಕಮ್ಯುನಿಕೇಷನ್ ಯಾರಿಗೆ ಮಾಡಿರುತ್ತೆ? ಇನ್ನೊಂದು ಲಯನಿಗೆ ಮಾಡಿರುತ್ತೆ. ಸೊ ಅದು ನಮಗೆ ಅರ್ಥ ಆಗಲ್ಲ. ಸೊ ನಮ್ಮ ಪ್ರಕಾರ ನಾವು ಮಾತಾಡ್ತಿರೋದು ಹೇಗೆ ಕಾನ್ವರ್ಸೇಷನು, ಅವ್ರ ಪ್ರಕಾರ ಅವು ವೋಕಲೈಸೇಷನ್ ಕೂಡ ಕಾನ್ವರ್ಸೇಷನ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.